ನೋಡ್ರಿ, ಬಿಸಿ ಬಿಸಿಯಾದ ಮೀನು ಫ್ರೈ ರೆಡಿ ಐತೆ ನೋಡ್ರಿ. ನೋಡಿ, ಚೆನ್ನಾಗಿ ಫ್ರೈ ಮಾಡೀನಿ ಅಂತೇಳಿ. ಸ್ಪೆಷಲ್ ಆದ ಮೀನು ಫ್ರೈ ರೆಡಿ ನೋಡ್ರಿ. ನೀವು ಒಮ್ಮ ಟ್ರೈ ಮಾಡಿ ಮನ್ಯಾಗ ಹೆಂಗಾಗ್ಯಾವ ಅಂತೇಳಿ ಕಮೆಂಟ್ ಮಾಡಿರಿ. ನೀವು ಯಾವ ರೀತಿ ಮಾಡ್ತೀರ ಅಂತೇಳಿ ನನಗೆ ತಿಳಿಸ್ರಿ video. Hi, hello, good morning friends ಎಲ್ಲರಿಗೂ. ಎಲ್ಲರೂ ಹೆಂಗದ್ದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವತ್ತು ಲಾಗ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಬೆಳಗ್ಗೆ ಬೆಳಗ್ಗೆ ಏನಂದ್ಲ ಅಂದ್ರೆ ಭೀ ಏಳು ಏಳುವರೆ ಗಂಟೆ ಆಗೈತೆ ನೋಡ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಇವತ್ತೊಂದು ಸ್ವಲ್ಪ ಲೇಟೇ ಆಯ್ತು ರೀ ಹೇಳಕ್ಕೆ, ಯಾಕಂದ್ರೆ ಜಾಸ್ತಿ ನೋಡ್ರಿ ಮಳೆ ಹೆಂಗೆ ಬರಕತ್ತದ ಅಂತೇಳಿ. ಮಳೆಗೆ ಬಾಂಡೆ ತಿಕ್ಕಾಗತ್ತೀನಿ, ನಿಮ್ಗಂತ್ರ ಕಾಣತ್ತಿರ್ಬೋದು. ಯಾಕಂದ್ರೆ ಮಳೆ ನಿನ್ನೆ ರಾತ್ರಿ ಹತ್ಕೊಂಡದ್ರಿ ಒಂಬತ್ತು ಗಂಟೆಗೆ ಸಣ್ಣ ಬರತ್ತಿತ್ತು. ಇನ್ನೂ ಆದರೂ ಮಳೆ ಬಿಡಾರಿಗೆ ನೋಡ್ರಿ. ಎಷ್ಟು ಊಟ ಮಳೆ ಅದ ಅಂತೇಳಿ. ಮತ್ತು ಅಟ್ಟೆ ಬಿಟ್ಟರೆ ಹೆಂಗೆ ಇನ್ನು ಬಾಂಡೆ ಇದ್ದು ಅಲ್ರಿ, ಬೆಳಗ್ಗೆ ತಿಕ್ಕವು ಚಹಾ ಬೊಗಣಿ ಎತ್ತಿದ್ದು ಚಹಾ ಮಾಡಾಕತ್ತ ಬೇಕಲ್ರಿ. ಅದ್ರ ಕಲೆಗೆ ಯಾಕಿದ್ರೆ ಇರಲ್ಯಾಕ ಅಂದ್ರೆ ಮೈ ಏನು ತೊಯ್ಯಲ್ಲ ಇಲ್ರಿ. ಬಾಂಡೆ ತಿಕ್ಕು ಮತ್ತಿಗೆ ಒಂದು ಸ್ವಲ್ಪ ಹಸಿ ಆಗ್ತದೆ. ಈ ಕಡ್ದಿಂತ ಅಂದ್ರೆ ಇಸ್ರಾಂಡಿ ಹಿಂಗೆ ಬರ್ತದಲ್ರಿ, ಅದಕ್ಕೆ ಹಸಿ ಆಗ್ತದ. ಅದ್ರ ಕಲೆಗೆ ಯಾಕಿರ್ಲಂಗೆ ಅಂತೇಳಿ ಹಾಗೆ ತಿಕ್ಕಾಗತ್ತೀನಿ. ಇನ್ನೇನು ಜಳಕನೇ ಮಾಡೋದಿರ್ತದೆ ಅಂತೇಳಿ ಎದ್ದ ಕೂಡಲೇ ಎಲ್ಲ ಕಸ ಹೊಡ್ಸ್ಕೊಂಡು ಆಮೇಲೆ ಇಲ್ಲೊಂದು ಸ್ವಲ್ಪ ಒಲೆ ಬಲಿ ಒಂದು ಸ್ವಲ್ಪ ಸೋರ್ತದೆ ರೀ. ಸಣ್ಣ ತೂತ ಬಿದ್ದೈತ್ರಿ ಅಲ್ಲಿ, ಅದ್ರ ಕಲೆಗೆ ಸೋರ್ತದೆ ಅಂತೇಳಿ ಅದೆಷ್ಟು ಒರೆಸ್ಕೊಂಡು ಕಸ ಹುಡುಗಿ ಮಾಡಿ ಬಾಂಡೆ ತಿಕ್ಕಕ್ಕೆ ಕೂತೇನಿ ರೀ ನಾನು. ಬಾಂಡೆ ಅಂದ್ರೆ ಜಾಸ್ತಿ ಇದ್ದು ಅಂತೋಡೆ, ಅದ್ರ ಕಲೆಗೆ ಯಾಕಿದ್ರೆ ಇರಲ್ಲ ಯಾಕಂತೇಳಿ ಅವಿಷ್ಟು ಎಲ್ಲ ಬಾಂಡೆ ತಿಕ್ಕೊಂಡು ಮಾಡಿ ತೊಳೆದಾಗತ್ತೆ ನೋಡ್ರಿ. ಇವಾಗ ಮಳೆ ಅಂತ್ರ ಮ್ಯಾಲೆ ಹಾಗೆ ಬರತ್ತದ. ನಿಮ್ಮ ಕಡೆ ಅಂತ್ರ ಮಳೆ ಹೆಂಗೆ ಹೇಳ್ರಿ. ನಮ್ಮ ಕಡೆ ಅಂತ್ರ ಭಾಳ ಅಂದ್ರೆ ಭಾಳ ಮಳೆ ಅದ ನೋಡ್ರಿ. ಏನು ಕೇಳೇ ಬ್ಯಾಡ್ರಿ, ಅಷ್ಟು ಅಂದ್ರೆ ಅಷ್ಟು ಮಳೆ ಅದ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಹಾಗೆ ವಿಡಿಯೋ ಎಂಡ್ ತನಕ ನೋಡಿರಿ. ಇವತ್ತಿನ ವಿಡಿಯೋ ಅಂತ್ರ ಸೂಪರ್ ಐತಿ. ಭಾಳ ದಿನ ಕೇಳತ್ತಿದ್ರಿ ನೀವು ಎಲ್ಲರೂ. ಇವತ್ತು ಅಂದ್ರೆ ಅವಾಗೆಲ್ಲ ಕೇಳಿದ್ರಿ ನೀವು, ಅಕ್ಕ ಫಿಶ್ ಅಂದ್ರೆ Fish fry ಮಾಡಿರಿ ಇವತ್ತು ಅಂತೇಳಿ. ಅದಕ್ಕೆ ವ್ಲಾಗ್ ಮಾಡಿ ಹಾಕ್ರಿ ಫಿಶ್ ಫ್ರೈದು ಅಂತೇಳಿ. ಅದಕ್ಕೆ ನಾನು ಇವತ್ತು ಫಿಶ್ ಮಾಡ್ಬೇಕನ್ನತ್ತೀನಿ ರೀ. ಬೆಳಗ್ಗೆ ಅಂತ್ರಲ್ಲ, ಸಾಯಂಕಾಲ ಮಾಡ್ತೀನಿ ರೀ. ಅದಕ್ಕೆ ಸಾಯಂಕಾಲ ಅಂದ್ರೆ ಮಧ್ಯಾಹ್ನ ಯಾವಾಗಾರ ಹಿಂಗೆ ಮಾಡ್ತೀನಿ ರೀ. ಇವತ್ತು ತರೋ ತೊಗೊಂಬರ್ತಾ ಅಂತ ಹೇಳ್ಯಾರ ಮಾಮ, ಅದಕ್ಕಲೆಗೆ ಮಾಡ್ಬೇಕಂತೇಳಿ ಮಾಡೇನಿ ರೀ ನಾನು. ಬೆಳಗ್ಗೆ ಎದ್ದ ಕೂಡಲೇ ಒಟ್ಟು ನನಗಂತ್ರ ನಿನ್ನೆ ಲಾಗೇ ಹಾಕೋದು ಆಗಲಿಲ್ಲ ರೀ. ಯಾಕಂದ್ರೆ ನಿನ್ನೆ ಊರಿಗೆ ಹೋಗೋದಿತ್ತು ರೀ ನನ್ಗನು. ಸ್ವಲ್ಪ ರಾಸನ್ ತರೋದಿತ್ತು ರೀ, ರೇಷನ್ ರೀ. ರೇಷನ್ ತೊಗೊಂಡು ಮಾಡಿ ಆಮೇಲೆ ತೊಗೊಂಡು ಬರೋದ್ರಾಗ ತಲೆ ಒಂದು ನುವ್ಸಾತಿತ್ತು ರೀ. ಅದ್ರ ಕಲೆಗೆ ಲಾಗೇ ಮಾಡೋದು ಹಾಕಲಿಲ್ಲ ರೀ ನಾನು, ಲಾಗ್ ಮಾಡೋದೇ ಆಗಲಿಲ್ಲ. ಮನ್ಕೊಂಡಾಕಿ ಒಟ್ಟು ಎದ್ದಿಲ್ಲ ರೀ ನಿನ್ನೆ. ಅದ್ರ ಕಲೆಗೆ ಬೆಳಗ್ಗೆ ಇವಾಗ ಲೇಟ್ ಮಾಡಿದ್ದೀನಿ ಎಲ್ಲ. ಅವ್ರದ್ದು ಹಾಲತ್ತೆಲ್ಲ ಹಿಂಡೋದಾಗಿತ್ತು ನೋಡ್ರಿ. ಈಗ ಎದ್ದೀನಿ ರೀ ನಾನು. ಎದ್ದ ಕೆರೆ ಕಸ ಹೊಡ್ಕೊಂಡು ನೀರಿಗೆ ಉರಿ ಹಚ್ಚಿ ಬಾಂಡೆ ತಿಕ್ಕೋತ ಕೂತ್ಬಿಟ್ಟೀನಿ. ಅವು ಬಾಂಡೆ ಏನು ತೋಡೆ ಅದಾವೆ ರೀ, ಜಾಸ್ತಿ ಅದಾವೆ ರೀ ಅವನು. ಒಂದು ತೋಡೆ ಅವೇನು ಮಾಡಿದ ಅವನು ಜಾಸ್ತಿ ಗಂಗಳ ಅವು ಇವು. ಮತ್ತು ಅವೆಲ್ಲ ತಿಕ್ಕಿ ಮಾಡಿ ಮೈ ತೊಯ್ಯೋದ್ರಾಗ ಮತ್ತೆ ಜಳಕ ಮಾಡ್ಕೋಬೇಕ್ರಿ. ಯಾಕಂದ್ರೆ ಒಟ್ಟು ಥಂಡಿ ಹತ್ತಿ ಬಿಡ್ತದ್ರಿ. ಇಲ್ಲಿಕಂದ್ರೆ ಒಂದು ಸ್ವಲ್ಪ ಮೈ ತೊಯ್ತಂದ್ರೆ ಮೊದಲೇ ಮ್ಯಾಲೆ ಮಳೆ ಹತ್ತದ, ತಣ್ಣಗೆ ಥಂಡಿನೇ ಹತ್ತಿ ಬಿಡ್ತದ್ರಿ. Fish fry ಕೇಳಿದ್ರಲ್ರಿ, ಅದಕ್ಕೆ ನಾನು ಇವತ್ತು ಸ್ಪೆಷಲ್ಲಾಗಿ Fish fry ಮಾಡತ್ತೀನಿ ರೀ. ನೋಡಿರಿ, ತಾಜಾ ಮೀನು ತೊಗೊಂಡು ನೋಡಿರಿ ಇಲ್ಲಿ. ನೋಡಿರಿ ಎಷ್ಟು ಚಲೋ ಅಂತೇಳಿ. ತಾಜಾ ಅಂದ್ರೆ ತಾಜಾ ತಾಜಾ ಮೀನು ಇರ್ತಾವೆ ರೀ ಇವು. ಅವ್ರ ಮಾಮ ನೋಡಿ ತೊಗೊಂಬಂದಾರ. ಆಮೇಲೆ ಇಲ್ಲಿ ನೋಡಿರಿ, ಫಿಶ್ ಮಸಾಲೆ ಹಾಕ್ಕೊಂಡೀನಿ ನಾನು. ಮೊದಲು ಇವೆಲ್ಲ ಕ್ಲೀನಾಗಿ ತೊಳ್ಕೊಂಡೀನಿ ರೀ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಇದು ಇರ್ತಾವೆ ರೀ, ಅದಕ್ಕೆ ತೊಳ್ಕೊಬೇಕ್ರಿ ಫಸ್ಟ್. ಇವೆಲ್ಲ ಅಲ್ಲೇ ಕಟ್ ಮಾಡಿಕೊಟ್ಟಾರ್ರಿ. ಮ್ಯಾಲ ಹಿಂಗೆ ಶಿಂಪಿ ಇರ್ತಾವೆ ರೀ, ಅವು ಸಿಂಪಿ ಎಲ್ಲ ಅಲ್ಲೇ ತೊಳೆದು ತೆಗೆದು ಮಾಡಿ ಎಲ್ಲ ತೊಳ್ದು ಕೊಟ್ಟಾರ್ರಿ ಅವರು. ನಾನು ಇಲ್ಲಿ ಬಂದ ಬಳಿಕ ಒಂದು ನಾಲ್ಕೈದು ನೀರಲ್ಲೇ ಮತ್ತೆ ಸ್ವಚ್ಛ ಅಂದ್ರೆ ಸ್ವಚ್ಛ ತೊಳ್ಕೊಂಡೇನಿ ರೀ. ಮೊದಲೇ ನಾನು ಯಾವಾಗ್ಲೂ ಮೀನು ತಿಂದಿಲ್ಲ ರೀ. ಅದಕ್ಕೋಸ್ಕರ ನಾನು ಒಟ್ಟು ಮೀನು ಮಾಡಿಲ್ಲ, ಮಾಡೀನಿ ರೀ, ಆದ್ರೆ ತಿಂದಿಲ್ಲ. ಇವಾಗ ಮಾಡಿ ನೋಡ ಟೇಸ್ಟ್ ಮಾಡಬೇಕು, ತಿನ್ನಂಗೆ ಭಾಳ ದಿನ ಆಗ್ಯದ, ತಿನ್ನ ತಿನ್ನಬೇಕು ಅನ್ಸತೈತೆ ರೀ. ಅದಕ್ಕೆ ತೊಗೊಂಬಂದಾರ ಅವರು. ಇವಾಗ ನೋಡಿರಿ, ಅಷ್ಟು ನಾನು ಅಂದ್ರೆ ಫಿಶ್ ಮಸಾಲೆ, ಆಮೇಲೆ ಮಟನ್ ಮಸಾಲೆ ಅಂತಾರೆ, ಇಲ್ಲ ಗರ್ಕುಲ್ ಅಂತಾರೆ. ನಾವು ಗರ್ಕುಲ್ ಮಸಾಲೆ ಅಂತೀವಿ. ಗರ್ಕುಲ, ಆಮೇಲೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ, ಆಮೇಲೆ ಒಂದಿಷ್ಟು ಉಪ್ಪು ರೀ ರುಚಿಗೆ ತಕ್ಕಷ್ಟು, ಒಂದಿಷ್ಟೇ ಇಷ್ಟು ಅರ್ಶಿನ ಹಾಕೇನಿ ರೀ. ಆಮೇಲೆ ನೋಡಿರಿ, ಇವಾಗ ನಮ್ಗೆ ಎಷ್ಟು ರುಚಿಗೆ ತಕ್ಕಷ್ಟು ಇಷ್ಟು ಖಾರ ಹಾಕೇನಿ ರೀ. ನೀವು ಒಂದು ಸ್ವಲ್ಪ ಜಾಸ್ತಿ ಖಾರ ತಿಂತಿದ್ರಂದ್ರೆ ಹಾಕೋಬೋದು ರೀ. ನಾನು ಒಂದು ಸ್ವಲ್ಪ ಕಮ್ಮಿ ಚುಕ್ಕೋಳಂತ ತಿಂತಾವ್ರಿ ನಮ್ಮ, ಅದ್ರ ಕಲೆಗೆ ರಾಯಣತ ಅವ್ರಿಗಂತ್ರ ಇಷ್ಟ ರೀ ಮೀನಂತ್ರ ಅವನಿಗೆ. ಅದ್ರ ಕಲೆಗೆ ನಾನು ಒಂದು ಸ್ವಲ್ಪ ಖಾರ ಕಮ್ಮಿ ಹಾಕೀನಿ. ಆಮೇಲೆ ಒಂದು ತತ್ತಿ ಒಡ್ದು ಹಾಕೊಳಗತ್ತೀನಿ ನೋಡ್ರಿ ಇದ್ರಾಗ. ಯಾಕಂದ್ರೆ ತತ್ತಿನ ನಾವು ಏನು ಎಣ್ಣೆಯಾಗ ಫ್ರೈ ಮಾಡ್ತೀವಲ್ಲ ರೀ, ಅಂದ್ರೆ ನಾನು ಫ್ರೈ ಮಾಡತ್ತೀನಿ ರೀ. ನಾನು ಇದ್ರದ್ದು ಮೀನು ಸಾರು ಮಾಡತ್ತಿಲ್ಲ ರೀ, ಫ್ರೈ ಮಾಡತ್ತೀನಿ. ಅದ್ರ ಕಲೆಗೆ ನಾನು ಒಂದು ಸ್ವಲ್ಪ ತತ್ತಿ ಹಾಕೊಂಡ್ರೆ, ಯಾಕಂದ್ರೆ ಕಡಾಯಿ ಅಥವಾ ಕಡಾಯಿನೇ ಆಗಲಿ ಅಥವಾ ತೆಮಿನೇ ಆಗಲಿ ಎಣ್ಣೆಗೆ ಹಾಕಿದ್ಗಳಿಗಲೇ ಒಂಚೂರು ಹತ್ಕೊಂಗಿಲ್ಲ ರೀ ಅದಕ್ಕೆ. ಅದ್ರ ಕಲೆಗೆ ನಾನು ಒಂದು ತತ್ತಿ ಒಡೆದು ಹಾಕೊಂಡೀನಿ. ನೀವು ಹಾಕೋತೀರಂದ್ರೆ ಇನ್ನೊಂದು ಹಾಕೋಬೋದು. ಯಾಕಂದ್ರೆ ಅರ್ಧ ಕೆ ಜಿ ಅದ ರೀ ಇದು, ಅದಕ್ಕೆಲೆಗೆ ಒಂದೇ ಹಾಕ್ಕೊಂಡೀನಿ. ಒಂದು ಕೆ ಜಿ ಇತ್ತಂದ್ರೆ ಎರಡು ತತ್ತಿ ಹಾಕೊಂಡ್ರೆ ನಡೀತದೆ ರೀ. ಅದ್ರೊಳಗೆ ಒಂದು ಚೆಂದಾಗಿ ಕಲ್ಸ್ಕೊಂಡ್ಕೊಂಡು ಬರೋದಾಗಿತ್ತು ರೀ. ಎಲ್ಲ ಎಲ್ಲ ಚಲ ತಳ ಚಲಾತಿತ್ತು. ಅದ್ರ ಕಲೆಗೆ ಸಣ್ಣದು ಬುಟ್ಟಿ ಇತ್ತಲ್ಲ ರೀ ಮನ್ಯಾಗ, ಅದು ತೊಗೊಂಡು ಅದ್ರಾಗೆಲ್ಲ ಹಾಕೊಂಡು ನೋಡಿರಿ, ಒಂದು ಸ್ವಲ್ಪ ಚಂದ ಮಿಕ್ಸ್ ಮಾಡ್ಲಿಕ್ಕೆ ಬರ್ತದೆ ಅಂತೇಳಿ. ಇದು ಗಂಗಳದಾಗ ಏನಲ್ಲತ್ತದ ರೀ, ಒಟ್ಟು ಹೆಂಗೆ ಕಲ್ಸ್ಕೊಳ್ತೀನಲ್ಲ ಹಂಗೆ ಒಟ್ಟು ತಳಗೆ ಚೆಲ್ಲಾತದ ರೀ. ನೋಡಿರಿ, ಮಸಾಲೆ ಎಲ್ಲ ಪೂರ್ತಿ ಕೈಗೆ ಹತ್ತಿಬಿಟ್ಟದ ನೋಡಿರಿ. ಸುಮ್ಮನೆ ಎಲ್ಲ ತೊಳೆದು ಇದು ಆಗ್ಬಿಡ್ತೈತೆ ರೀ ಅದು. ಎಲ್ಲಿಕಂದ್ರೆ ನೀರು ಗೀರು ಏನೋ ಹಾಕ್ಲಿಕ್ಕೆ ಹೋಗಂಗಿಲ್ಲ ರೀ. ಯಾಕಂದ್ರೆ ಹಾಕಿದೆವು ಅಂದ್ರೆ ಎಣ್ಣೆಗೆ ಹಾಕಿದ್ಗಳಿಗೆ ಇದು ಆಗ್ತದೆ ರೀ. ಅದಕ್ಕಲ್ಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ರಿ ನಾನು ಅದಕ್ಕೆ ಮಸಾಲೆ ಹತ್ಕೊಲಿ ಅಂತೇಳಿ. ಒಟ್ಟು ಹತ್ಕೊಲಾಗಿತ್ತು ರೀ ಮಸಾಲೆನೂ, ಕಲ್ಸಕ್ಕೂ ಒಟ್ಟು ಇದು ಆಗಲಾಗಿತ್ತು.
ನಾನು ಇದು ಬರೀ ಫ್ರೈ ಮಾಡಬೇಕು, ನೋಡೋಣ ಹೆಂಗೆ ಆಗ್ತದ, ಟೇಸ್ಟ್ ಬರ್ತಂದು ತಿನ್ನಬೇಕು ಅಂತೇಳಿ ಮಾಡೀನಿ ರೀ. ನೀವು ಮನ್ಯಾಗ ಹೆಂಗೆ ಮಾಡ್ತೀರಿ ಅಂತೇಳಿ ನಂಗೆ ಕಮೆಂಟ್ದಾಗ ತಿಳಿಸ್ರಿ. ನೋಡ್ರಿ, ಅದನ್ನು ಟ್ರೈ ಮಾಡ್ತೀನಿ ರೀ. ನನಗಂತ್ರ ನಮ್ಮ ಹಳ್ಳಿ ಸ್ಟೈಲ್ದಾಗ ಹ್ಯಾಂಗೆ ಮಾಡ್ತೀವಲ್ಲ ರೀ, ಆ ರೀತಿ ಮಾಡತ್ತೀನಿ ನೋಡಿರಿ ನಾನಂತ್ರ. ನನಗಂತ್ರ ಮೀನು ಇದೇ ರೀತಿ ಮಾಡ್ಬೇಕಂತೇಳಿ ನಂಗೆ ಬರಲ್ಲ ರೀ. ನನಗೆ ಹೆಂಗೆ ಬರ್ತದೆ ಹಂಗೆ ಮಾಡತ್ತೀನಿ ರೀ ನಾನು. ಕಂಡಪಟ್ಟಿ ಮಳೆ ಅಂತದ್ರಿ ನಮ್ಮ ಕಡೆ ಅಂತ್ರ. ಮಳೆ ಅಂತ್ರ ಕೇಳೇ ಬ್ಯಾಡ್ರಿ, ಅಷ್ಟಂದ್ರೆ ಅಷ್ಟು ಮಳೆ ಬರತೈತಿ. ಒಟ್ಟು ಹೊರಗೆ ಹೋಗ್ಲಿಕ್ಕೆ ಸಂದಿಲ್ಲ ನೋಡ್ರಿ, ಹಂಗೆ ಬರಿ ಬರತೈತಿ. ಇವಾಗಂದ್ರೆ ಎಲ್ಲ ಕಲ್ಸ್ಕೊಂಡ್ರಿ. ಅದಕ್ಕೆ ನಾನು ಕಲ್ಸ್ಕೊಂಡು ಎಣ್ಣೆ ಇಟ್ಟು ಗರಂ ಇಟ್ಟೀನಿ ರೀ. ನೋಡಿರಿ ಇಲ್ಲಿ ಕಡಾಯಿದಾಗ ಒಂದು ಸ್ವಲ್ಪ ಎಣ್ಣೆ ತೊಗೊಂಡು ಮತ್ತು ಬೇಕಾದ್ರೆ ನಾವು ರೊಟ್ಟಿ ಮಾಡ್ತೇವಲ್ಲ ರೀ ಕಬ್ಬಿಣದ ತೆವಿ, ಅದ್ರಾಗೂ ಇದು ಮಾಡ್ಕೊಳಕ್ಕೆ ಬರ್ತದೆ ರೀ. ನಾನು ಇಲ್ಲಿ ಕಡಾಯಿದಾಗೆ ಮಾಡ್ಬೇಕಂತೇಳಿ ಕಡಾಯಿನೇ ತೊಗೊಂಡೇನಿ ರೀ. ನೋಡಿರಿ ಇವಾಗ ಎಣ್ಣೆ ಅಂತ್ರ ಕಾಯಾಕತ್ತದ ರೀ. ಕಾದ ಬಳಿಕ ಅದಕ್ಕೆ ನೋಡಿರಿ ಇವಾಗ ನಾನು ಒಂದೊಂದಾಗಿ ಮೀನ್ದು ಕಡಿ ಅಂತೀವಿ ರೀ ನಾವು, ಅಥವಾ ಪೀಸ್, ಮೀನು ಪೀಸ ಇಲ್ಲ ಮೀನು ಕಡಿ ಅಂತೀವಿ ರೀ ನಾವು, ಜಾಸ್ತಿ ಪೀಸ್ ಅನ್ನಂಗಿಲ್ಲ. ಮೀನು ಕಡಿ ಇವಾಗ ಒಂದೊಂದಾಗಿ ಮಸಾಲೆ ಹಚ್ಚಿಟ್ಕೊಂಡಿವಲ್ಲ ಇಡ್ಲಾಗತ್ತಿ ನೋಡಿರಿ ಅದ್ರಾಗ. ನೋಡಿರಿ ಎಷ್ಟು ಭಾರಿ ಬಂದಾವ ಅಂತೇಳಿ, ಕಲರು ಚಂದಾಗ್ಯಾವ ರೀ. ನಾಲ್ಕು ಕಡಿ ಹಿಡಿತೀವಿ ರೀ ಅದ್ರಾಗ, ಎಷ್ಟು ಹಿಡಿತಾವ ಅಷ್ಟೇ ಹಾಕೇನಿ. ಹತ್ತಿ ಮಾಡಿ ಹಿಡಿದ್ರೆ ಒಂದು ಐದು ಆರು ಕಡಿ ಹಿಡಿತಾವೆ ರೀ. ನಾನೇ ಯಾಕಿದ್ರೆ ಇರಲ್ಯಾಕ ಎರಡು ಮೂರು ಸಲ ಆಗಲ್ಯಾಕ ಚೆನ್ನಾಗಿ ಫ್ರೈ ಮಾಡಬೇಕು ಅಂತೇಳಿ ನಾಲ್ಕು ನಾಲ್ಕೇ ಹಾಕೇನಿ ರೀ. ಇವಾಗ ಇವಕ್ಕೆ ಚೆಂದಾಗಿ ಫ್ರೈ ಮಾಡ್ಕೋಬೇಕು ನೋಡಿರಿ. ಎಣ್ಣೆಗೆ ಯಾವ ರೀತಿ ಕತ ಕತ ಅಂತೇಳಿ ಕುದಿಯಾಗತ್ತಾವ ಅಂತೇಳಿ. ನಮ್ಗೆ ಇನ್ನೂ ಟೇಸ್ಟ್ ಒಂದು ಸಲನೂ ತಿಂದಿಲ್ಲ ರೀ ನಾನು, ಹೆಂಗಿರ್ತಾವೆ ಹೆಂಗಿಲ್ಲ ಅಂತೇಳಿ ನನಗೆ ಗೊತ್ತಿಲ್ಲ. ನೋಡ ಆಯಿತು ತಿಂತೀನಿ ರೀ, ಆಗಲಿಲ್ಲ ಅಂದ್ರೆ ಇಲ್ಲ. ನಮ್ಮ ರಾಯಣ್ಣಗ ರಾಧಿಕಾಗೂ ಅವ್ರಿಗೂ ಯಾರಿಗೂ ಕೊಡಂಗಿಲ್ಲ ರೀ ನಾನು. ಮುಳ್ಳು ಇರ್ತಾವೆ ರೀ ಮೀನ್ದಾಗ ಜಾಸ್ತಿ, ಅದ್ರ ಕಲೆಗೆ ನಾನು ಕೊಡಂಗಿಲ್ಲ ರೀ ಅವ್ರಿಗೆ. ನಾ ತಿಂದ್ರೆ ತಿಂತೀನಿ, ತಿನ್ಲಿಕ್ಕೆ ಆಯಿಗಳಿಗೆ ಕಳಿಸ್ತೀನಿ ರೀ ನಾನು. ಮ್ಯಾಲ ಪ್ಲೇಟ್ ಮುಚ್ಚೀನಿ ರೀ ಒಂದು ಸ್ವಲ್ಪ ಉಮ್ಗೈತಾವ ಜಲ್ದಿ ಅಂತೇಳಿ. ಇವಾಗ ನೋಡಿರಿ ಎತ್ತಿ ಹಾಕ್ಲಾಗತ್ತಿ ನೋಡಿರಿ. ಅದನ್ನು ಎಲ್ಲಿ ಎತ್ತಿ ಇದಾಗಲ್ಗೈತ್ರಿ, ಹತ್ಕೊಳಕತ್ತೈತಿ. ಯಾಕಂದ್ರೆ ಸುರುವಿಂದದಲ್ರಿ, ತಳಗೆ ಒಂದು ಸ್ವಲ್ಪ ಹತ್ಕೋತದ್ರಿ ಇದು. ನಾನು ಫಸ್ಟ್ ಮಾಡತ್ತೀನಿ ನೋಡಿರಿ ಯಾವ ರೀತಿ ಬರತ್ತವ ಅಂತೇಳಿ. ನೀವು ಹ್ಯಾಂಗೆ ಮಾಡ್ತೀರಿ ಅಂತೇಳಿ ಹೇಳ್ರಿ ನನಗೆ. ನಾನು ಒಂದು ಸಲ ರೀ ನಮ್ಮ ತಮ್ಮ ಮಾಡಿದ್ರಿ, ಅಂದ್ರೆ ನಮ್ದು ಎರಡನೇ ತಮ್ಮ ರೀ, ನನ್ನ ಬೆನ್ನ ಮೇಲಿನವ. ಅವನು ಮಾಡಿದ್ದ ಅದ್ರಾಗೇನೋ ರವೆ ಹಾಕಿ ಮಾಡಿದ್ರಿ ಅವನು, ಅದನ್ನು ಚಂದ ಆಗಿತ್ತು ರೀ. ರವೆ ಹಾಕಿ ಮಾಡಿದ್ದವ ನೋಡೋಕ್ಕೆ ಭಾಳ ಅಂದ್ರೆ ಭಾಳ ಚೆನ್ನಾಗಿ ಕಾಣ್ತಿತ್ತು ರೀ. ಅವನಿಗೂ ಮೀನು ಅಂದ್ರೆ ತುಂಬ ಇಷ್ಟ ರೀ. ಅದಕ್ಕಲಾಗೆ ಅವನು ಜಾಸ್ತಿ ಮೀನು ತಿಂತಿದ್ದ ಅವಾಗ. ಇವಾಗ ಇಲ್ಲರಿ, ಏನೂ ತಿನ್ನಂಗಿಲ್ಲ ಇವಾಗ. ಅವಾಗವಾಗ ಚಿಕನ ಇದೇ ಫ್ರೈ ಮಾಡಿ ಚಿಕನ ಹಂಗೆ ಹಿಂಗೆ ತಿಂತಾನೆ ರೀ ಅವನು. ಇನ್ನೊಂದು ಸ್ವಲ್ಪ ಎಲ್ಲ ಹೊಳಸಿ ಮಾಡಿ ಮ್ಯಾಲೆ ಮುಚ್ಚಿಟ್ಟೀನಿ ರೀ. ನೋಡಿರಿ ಇವಾಗ ಉಗ ಅರ್ಶಿನಿ ಎಷ್ಟು ಭಾರಿ ಬಂದದ ಅಂತೇಳಿ. ನಾವು ತತ್ತಿ ಹಾಕಿರ್ತೀವಲ್ಲ ರೀ, ಅದಕ್ಕೆ ಜಾಸ್ತಿ ಹತ್ಕೊಳಂಗಿಲ್ಲ. ತತ್ತಿ ಹಾಕಲಿಲ್ಲ ಅಂದರೆ ಒಂದು ಸ್ವಲ್ಪ ಹತ್ಕೋಬೇಕು ರೀ ಅದಕ್ಕೆ. ನೋಡಿರಿ ಇವಾಗ ಇದಕ್ಕೆಲ್ಲ ನಾನು ಚಂದ ಕುದ್ದದ್ರಿ ಇದು. ಇವಾಗ ಇನ್ನೊಂದು ಸಲ ತಿರುವಿ ಹಾಕೋತೀನಿ ರೀ, ಅಂದ್ರೆ ಹೊಳ್ಳಿಸಿ ಹಾಕೋತೀನಿ, ಹೆಚ್ಚು ಕಡಿಮೆನು ಇನ್ನೊಂದು ಸ್ವಲ್ಪ ಬೈಲಿ ಅಂತೇಳಿ.
ನೋಡಿರಿ ಎಷ್ಟು ಭಾರಿ ಬಂದಾವ ಅಂತೇಳಿ ಮೀನಂತೂ ನೋಡೋಕೆ ಎಷ್ಟು ಚೆನ್ನಾಗಿ ಕಾಣ್ತಾವ್ರಿ. ತಿನ್ನೋ ಮತ್ತಿಗೆ ಒಂದು ಸ್ವಲ್ಪ ಗಂಟ್ಲಾಗತ್ತ ಮೀ ಮುಳ್ಳು ಸಿಗ್ತಾವಲ್ರಿ, ಅದಕ್ಕೆ ಭಾಳ ಹೈರಾಣ ಬರ್ತದೆ. ನೀವು ಮಾಡಂದಿರ ಅಂತೇಳಿ ಮಾಡೀನಿ ರೀ ನಾನು. ಇಲ್ಲಿಕಂದ್ರೆ ಊರಿಗೆ ಹಚ್ಕೊಟ್ಬಿಡ್ತೀನಿ ರೀ ಇವಕ್ಕೆ. ಆಯಿ ಆಯಿನೂ ಜಾಸ್ತಿ ಮಾಡಂಗಿಲ್ಲಲ್ರಿ, ಅದಕ್ಕೆ ಆಯಿನೂ ಆಯಿನೂ ನಮ್ಮ ಮಾಮ ಅದಾರ ರೀ ಅಲ್ಲಿ, ಅವ್ರು ತಿಂತಾರ, ಅವ್ರಿಗೆ ಅವ್ರಿಗಾರೆ ಆತಾವ್ರಿ, ನಾವು ತಿನ್ನಲಿಲ್ಲ ಅಂದ್ರೆ ಭೀ. ಇದು ತಂದು ಕೆರೆ ವೇಸ್ಟ್ ಮಾಡಪ್ಲೇನು ಇಲ್ಲ ರೀ ನಮ್ಮದೇನು. ನಮ್ಮ ಮನ್ಯಾಗ ನಮ್ಮ ಆಯಿ ಅತ್ತ ತಿಂತಾರೆ ರೀ, ಅವ್ರಿಗೆ ಕೊಟ್ಟರು ನಡೀತದೆ ರೀ. ನಾ ತಿನ್ಬೇಕಂತ ತರ್ಸೀನಿ, ನೋಡ್ಯಾರಿ ಏನೇನು ಆಗ್ತದ. ಟೇಸ್ಟ್ ಬತ್ತು ತಿಂತೀನಿ, ತಿನ್ನೋದಾಯಿತು ಅಂದ್ರೆ ನನಗೇನು ರೀ, ನಾನು ತಿನ್ನೋ ಮತ್ತಿಗೆ ಬಾಯಾಗ ಮುಳ್ಳಾತ ಸಿಕ್ಕುವಲ್ರಿ, ನನಗೆ ಅಂಜಿಕೆ ಬರ್ತದೆ ರೀ. ಅದ್ರ ಕಲೆಗೆ ನಾ ತಿನ್ನಂಗಿಲ್ಲ. ನೋಡೋಣ ರೀ ಏನೇನು ಆಗ್ತದ ಅಂತೇಳಿ. ಇವಾಗ ಹತ್ರ ಫಿಶ್ ರೆಡಿ ಆದವು ರೀ. ನಾವಂತ್ರ ಜಾಸ್ತಿ ಇದಕ್ಕೆ ಮೇಣನೇ ಅಂತೀವಿ, ಅದ್ರ ಕಲೆಗೆ ನಾನು ಫಿಶ್ ಅಲ್ಲಕ ನನಗೆ ಬಾಯಿ ಜಲ್ದಿ ಒಳಲ್ಗ್ಯದ್ರಿ. ರೆಡಿ ಅಂತ ಆಯ್ತು. ಇನ್ನೊಂದು ಎರಡು ಕಡಾಯಿ ಆತಾವ್ರಿ, ಅಂದ್ರೆ ಎರಡು ಸಲಿಗೆ ಹಾಕೋದಾಗ್ತದ. ಅದಿಷ್ಟು ಹಾಕಿ ಬಿಡ್ತೀನಿ ರೀ ಜಲ್ದಿ ನಾನು. ಒಂದು ಸ್ವಲ್ಪ ಅವ್ರಿಗೂ ಚಪಾತಿ ಟಮಾಟಿ ಖಾರ ಬೇಳೆ ಮಾಡಿದ್ದೇವೆ ರೀ, ಯಾಕಂದ್ರೆ ಅವ್ರು ಮೀನು ತಿನ್ನಲತ್ರಿ, ಅದ್ರ ಕಲೆಗೆ ಚಪಾತಿ ಒಂದು ಸ್ವಲ್ಪ ಟಮಾಟಿ ಸಾರು ಮಾಡೀವ್ರಿ ಅವರಿಗೆ. ನೋಡಿರಿ ಇನ್ನೊಮ್ಮೆ ಹಾಕ್ಲಾಕತ್ತೀನಿ ನೋಡಿರಿ ಯಾವ ರೀತಿ ಎಣ್ಣೆಯಾಗ ಹೆಂಗೆ ಕುದಿಯಾತಾವ ಅಂತೇಳಿ, ಜಲ್ದಿ ಪಟ ಪಟ ಅಂತೇಳಿ ಕುದಿಯಾತಾವ ನೋಡಿರಿ ಅವನು. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿರಿ, ನಿಮ್ಗೆ ಇಷ್ಟ ಆಗ್ತದೆ ಅನ್ಕೋತೀನಿ. ನೀವು ಯಾವ ರೀತಿ ಮನ್ಯಾಗ ಮಾಡ್ತೀರಿ ಅನ್ನೋದು ನಂಗೆ ಖಂಡಿತ ಕಮೆಂಟ್ ಮಾಡಿರಿ. ಮತ್ತು ನಾನು ಟ್ರೈ ಮಾಡ್ತೀನಿ ಮೀನು ಹೆಂಗೆ ಮಾಡ್ತೀರಿ ಅಂತೇಳಿ. ನೋಡಿರಿ ಬಿಸಿ ಬಿಸಿಯಾದ ಮೀನು ಫ್ರೈ ರೆಡಿ ಐತೆ ನೋಡ್ರಿ. ನೋಡಿ ಚೆನ್ನಾಗಿ ಫ್ರೈ ಎಷ್ಟು ಭಾರಿ ಕಾಣತ್ತಾವ ಅಂತೇಳಿ.
ನೋಡ್ರಿ.
ನೋಡಿರಿ ನೋಡೋಕ್ಕೂ ಎಷ್ಟು ಇದಾಗ್ಯದ ಅಂತೇಳಿ. ಅಷ್ಟೇ ಎಣ್ಣೆಗೆ ಅಷ್ಟು ಫ್ರೈ ಮಾಡೀನಿ ರೀ. ಇವಾಗ ನೋಡಿರಿ ಎಷ್ಟು ಚೆನ್ನಾಗಿ ಬೆಂದಾವ ಅಂತೇಳಿ. ಸೂಪರ್ ಆಗ್ಯಾವ ನೋಡಿರಿ. ನಮ್ಮ ರಾಯಣ್ಣ ಎಲ್ಲರೂ ಕಾಯಲಾಗತ್ತಾರ ರೀ, ಯಾವಾಗ ನಮ್ಮ ಮಮ್ಮಿ ಕೊಡ್ತಾಳ ಅಂತೇಳಿ. ಅವರೆಲ್ಲ ಇಲ್ಲೇ ಕೂತಾರ್ರಿ. ನಮ್ಮ ರಾಯಣ್ಣ ಇಲ್ಲೇ ಕೂತು ನೋಡತ್ತಾನ ರೀ ಹೆಂಗಾಗ್ಯಾವ ಹೆಂಗಿಲ್ಲ ಅಂತೇಳಿ. ನೋಡ್ರಿ ಇಲ್ಲಿ ಕೂತ ನೋಡ್ರಿ, ನೋಡಿ ಮಾರಿ ನೋಡ್ಕೋತ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಮತ್ತೆಲ್ಲರಿಗೂ ನಾಳೆ ಸಿಗ್ತೀನಿ ರೀ. ಎಲ್ಲರಿಗೂ ಬಾಯ್.